ನಮಸ್ಕಾರ ಕರ್ನಾಟಕ. ನಾವು ಮಾರ್ನಿಂಗ್ ಬೇಗ ಎದ್ದು ರೆಡಿಯಾಗಿ ಹೋಟೆಲ್ಲಿಂದ ರಾಯರ ದರ್ಶನ ಮಾಡೋಣ ಅಂತ ಹೊರಟು. ಬನ್ನಿ, ಸ್ವರ್ಗ ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಚಾಯತ ನಮತಾಂ ಕಲ್ಪವೃಕ್ಷಾಯ ತಾಂ ಕಾಮಧೇನುವೇ.
ಗುರು ನೀನು, ಗುರಿ ನೀನು, ಫಲ ನೀನು, ಪುಣ್ಯ ನೀನು, ರಾಯರೇ ಎಂದು ಹೇಳಿರೋ, ಕಾಯುವ ಮಂತ್ರ ಕಾಣಿರೋ, ತೋರಿದ ವರವ ನೀಡುವ ಕಲಿಯುಗ ದೈವ ನಂಬಿರೋ, ಮಂತ್ರಾಲಯವೇ ಪುಣ್ಯಾಲಯವು ಜಗಕ್ಕೆ.
ಶ್ರೀ ಗುರು ರಾಘವೇಂದ್ರಾಯ ನಮಃ.
ಶರಣು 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 ಗುರು ರಾಘವೇಂದ್ರ ಶರಣು.
ಹೊರಗಡೆ ಗೋಮಾತೆಯ ಆಶೀರ್ವಾದ ಪಡ್ಕೊಂಡು ಸೀದಾ ನಾವು ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡೋಣ ಅಂತ ಹೊರಟು.
ಅಲ್ಲೇ ಕೇಳ್ತಿದ್ದ ರಾಯರ ಮಂತ್ರ ಕಿವಿಗೆ ಬೀಳ್ತಾ ಇದ್ದಾಗೆ ಮೈಯೆಲ್ಲ ರೋಮಾಂಚನವಾಯಿತು.
ಮೊದಲನೇ ಸಾರಿ ರಾಯರ ದರ್ಶನಕ್ಕೆ ಹೋಗೋರು ಮೊದಲು ಮಂಚಾಲಮ್ಮನ ದರ್ಶನ ಮಾಡ್ಕೊಳ್ಳಿ. ಬಲಗಡೆನೇ ಇದೆ ರಾಯರ ಎಂಟ್ರೆನ್ಸ್ ಹತ್ರ, ಬಲಗಡೆನೇ ಇದೆ ಮಂಚಾಲಮ್ಮನ ದರ್ಶನ. ಮೊದಲು ಮಂಚಾಲಮ್ಮನ ದರ್ಶನ ಮಾಡಿಕೊಂಡು ಆ ನಂತರ ನೀವು ರಾಯರ ದರ್ಶನಕ್ಕೆ ಹೋಗಿ. ಇದೇ ನೋಡಿ ಮಂಚಾಲಮ್ಮನ ಗುಡಿ. ಶ್ರೀ ತಾಯಿ ಮಂಚಾಲಮ್ಮ ರಾಯರ ಸನ್ನಿಧಾನ ಮಾಡಲು ಜಾಗ.
ಅನುವು ಮಾಡಿಕೊಟ್ರಂತೆ.
ಆಗ್ಲಿಂದನೂ ಮಂಚಾಲಮ್ಮನ ದರ್ಶನ ಮಾಡಿಕೊಂಡೇ ರಾಯರ ದರ್ಶನಕ್ಕೆ ಒಳಗಡೆ ಹೋಗ್ಬೇಕು. ನಾವು ಒಳಗಡೆ ಹೋಗ್ಬೇಕಾದ್ರೆ ರಾಯರಿಗೆ ಅಭಿಷೇಕ ನಡೀತಾ ಇತ್ತು. ಅದನ್ನು ನೋಡಿ ತುಂಬಾ ಖುಷಿ ಆಯಿತು. ರಾಯರ ಗುಡಿ ಎಂಟ್ರೆನ್ಸ್ಗೆ ನಮಸ್ಕಾರ ಮಾಡಿ ಸೀದಾ ನಾವು ಹೋಗಿದ್ದು ಗುರುವಾರ ಆದ್ದರಿಂದ ಫುಲ್ಲು ಜನ ಇದ್ದರು. ಒಳಗಡೆ ಕ್ಯೂವಲ್ಲಿ ನಿಂತ್ಕೊಂಡು ಲಕ್ಷಾಂತರ ಜನ ಇದ್ದರು. ಇವತ್ತು ಮಾತ್ರ ಗುರುವಾರ ಆದ್ದರಿಂದ ಫುಲ್ಲು ಜನ ಇರ್ತಾರೆ. ಆದಷ್ಟು ನೀವು ವಾರದೆಲ್ಲ ಬಿಟ್ಟು ನಾರ್ಮಲ್ ಡೇಸ್ ಇರೋದ್ರೆ ತು ಇನ್ನೂ ತುಂಬ ಚೆನ್ನಾಗಿ ನೋಡ್ಕೊಬರ್ಬೋದು. ತುಂಬಾ ಜನ ಒನ್ ಅವರ್ ಕ್ಯೂವಲ್ಲಿ ನಿಂತು ರಾಯರ ದರ್ಶನ ಪಡೆದು ತುಂಬಾ ಖುಷಿ ಆಯಿತು. ನೋಡಿ ಎಷ್ಟು ಜನ ಇದ್ದಾರೆ ಒಳಗಡೆ.
ರಾಯರನ್ನ ಕಲಿಯುಗದ
ಕಾಮಧೇನು ಅಂತಲೇ ಕರೀತಾರೆ. ಈಗ ನಮ್ಮ ಕಲಿಯುಗಕ್ಕೆ ರಾಯರೇ ನಮ್ಗೆ ದಿಕ್ಕು. ರಾಯರಿಂದ ಆಶೀರ್ವಾದ ಇತ್ತು ಚೆನ್ನಾಗಿರ್ತೀವಿ.
ತುಂಬಾ
ರಾಯರ ಆಶೀರ್ವಾದ ಇತ್ತು ಅಂದರೆ ನಮ್ಮ ಜೀವನದಲ್ಲಿ, ನಾನು ಇದಕ್ಕೆ ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ನನ್ನ ಜೀವನನೇ ಒಂಥರ ಇತ್ತು. ರಾಯರ ಆಶೀರ್ವಾದ ಬಿದ್ದ ಮೇಲೆ ತುಂಬಾ ತುಂಬಾ ಚೇತರಿಸ್ಕೊಂಡಿದ್ದೀನಿ. ದಯವಿಟ್ಟು ವರ್ಷಕ್ಕೊಂದ್ಸಾರಿ ನಿಮ್ಮ ಕೈಲಿ ಆದದ್ದಷ್ಟು ವರ್ಷಕ್ಕೊಂದ್ಸಾರಿ ಆದರೂ ರಾಯರ ದರ್ಶನ ಮಾಡಿ. ರಾಯರ ಸನ್ನಿಧಾನದೊಳಗಡೆ ಕಾಲಿಟ್ಟೇಟ್ಗೆ ಗೋವಿಂದ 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 ಅನ್ನೋ ಆ ನಾಮಸ್ಮರಣೆ ಕೇಳಿ ತುಂಬಾ ತುಂಬಾ ಆನಂದ ಆಯಿತು. ಒಳಗಡೆ ಕಾಲಿಟ್ಕೆ ಸ್ವರ್ಗದೊಳಗಡೆ ಕಾಲಿಟ್ಟಂಗೆ ಆಯ್ತು ನನಗೆ. ನನ್ನ ಬಂಗಾರ ಅಂತೂ ರಾಯರ ದರ್ಶನ ಮಾಡಬೇಕು ಅಂತ ಕಾಯ್ತಾ ಇದ್ಲು. ನನ್ನ ಮಗಳಿಗೆ ತಾತ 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 ಅಂತ ಹೋಗಿ ರಾಯರ ದರ್ಶನ ಮಾಡೋಣ.
ಒಳಗಡೆ ಹೋಗಿ
ನನ್ನ ಮಗಳು ಶ್ರೀ ಗುರು ರಾಘವೇಂದ್ರಾಯ ನಮಃ, ಶ್ರೀ ಗುರು ರಾಘವೇಂದ್ರಾಯ ನಮಃ, ರಾಮ ನಾಮ ರಾಯರ ನಾಮ ಜಪಿಸ್ತಾನೆ ಇದ್ಲು. ಕರ್ನಾಟಕ ಜನತೆಗೆ ರಾಯರ ದರ್ಶನ ಮಾಡಿಸ್ತೀನಿ ಅಂತ ಹೇಳಿದ್ದೆ. ಒಳಗಡೆ ಆದಷ್ಟು ನಾನು ಟ್ರೈ ಮಾಡ್ತೀನಿ. ಒಳಗಡೆ ಯಾರಿಗೂ ವೀಡಿಯೋ ಮಾಡಿಸಲ್ಲ. ನಾನು ಆದಷ್ಟು ಟ್ರೈ ಮಾಡ್ತೀನಿ, ರಾಯರ ದರ್ಶನ ಮಾಡಿಸೇ ಮಾಡ್ತೀನಿ.
ಮೊದಲು ನಾವು ರಾಯರ ದರ್ಶನ ಮಾಡೋಕ್ಕಿಂತ ಮುಂಚೆ ಈ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೋಬೇಕು. ನೋಡಿ ರಾಯರ ದರ್ಶನ, ಶ್ರೀ ಗುರು ರಾಘವೇಂದ್ರಾಯ ನಮಃ. ನಂತರ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ರಾಯರ ದರ್ಶನ ಮಾಡಬೇಕು. ನಾನು ಹೇಳ್ದಾಗೆ ನಿಮಗೆ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ನೋಡಿ ಆನಂದಿಸಿ, ಇಲ್ಲಿಂದನೇ ರಾಯರಿಗೆ ನಮಿಸಿ, ಶ್ರೀ ಗುರು ರಾಘವೇಂದ್ರಾಯ ನಮಃ ರಾಮನಾಮ ಜಪಿಸಿ. ನೋಡಿ ರಾಯರ ದರ್ಶನ ನಾನು ಹೇಳಿದ್ದೆ ನಿಮ್ಗೆ ಮಾಡಿಸ್ತೀನಿ ಅಂತ, ನಾನು ಮಾಡಿಸಿದ್ದೀನಿ. ದಯವಿಟ್ಟು ಎಲ್ಲರೂ ರಾಯರ ದರ್ಶನ ಮಾಡಿ. ಗುರುಗಳಿಗೆ ನೀವು ಏನು ಹರಕೆ ಮಾಡ್ಕೊಂಡಿರ್ತೀರ ಅದನ್ನು ಒಪ್ಪಿಸ್ಬಿಟ್ಟು ಮತ್ತೆ ಹೊರಗಡೆ ಬನ್ನಿ. ಹೊರಗಡೆ ಬಂದಕ್ಕೆ ನನ್ನ ಹೆಂಡ್ತಿ ನನ್ನ ಮಗ ಫುಲ್ಲು ಖುಷಿ, ರಾಯರ ದರ್ಶನ ಮಾಡಂತೂ ಫುಲ್ಲು ಖುಷಿ ಆಯಿತು. ನಂತರ ನಾವು ಹೋಗಿದ್ದೆ ತೀರ್ಥ ತೊಗೊಳೋಣ ಅಂತ ಹೋದವು. ತೀರ್ಥ ತೊಗೊಂಡು ಆ ತೀರ್ಥ ಕುಡ್ದಕ್ಕೆ ಆ ಆನಂದ, ಆ ಖುಷಿಗಳು ಕಳೆಯುತ್ತೆ.
ಸಕಲ ಪಾಪಗಳು
ರಾಯರ ಈ ತೀರ್ಥ ಕುಡಿದ ತಕ್ಷಣವೇ ನಾವು ಏನೇ ಪಾಪ ಮಾಡಿದ್ರು, ಏನೇ ಇದು ಮಾಡಿದ್ರು ಪ್ರತಿಯೊಂದು ಕಳೆಯುತ್ತೆ.
ಗುರು ನೀನು ಗುರಿ ನೀನು ಫಲ ನೀನು ಪುಣ್ಯ ನೀನು ರಾಯರೇ ಎಂದು ಹೇಳಿರೋ, ಕಾಯುವ ಮಂತ್ರ ಕಾಣಿರೋ.
ಅವತ್ತಿಂದ ನಿಮಗೆ ಶುಭ ದಿನ ಶುರುವಾಯಿತು ಅಂತಲೇ ತಿಳ್ಕೊಳ್ಳಿ. ರಾಯರ ಮಂತ್ರಾಕ್ಷತೆಯನ್ನು ಈಸ್ಕೊಳ್ಳೋದು ಮಾತ್ರ ಮರಿಬೇಡಿ. ಆ ಮಂತ್ರಾಕ್ಷತೆ ಈಸ್ಕೊಂಡು ಒಂದು ಸ್ವಲ್ಪ ಬಾಯಿಗೆ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ತಲೆ ಮಿಟ್ಕೊಳ್ಳಿ. ಸುಮಾರು ಜನ ಮನೆಗೆ ತಗೊಬರ್ತೀರ, ಅದು ಒಳ್ಳೇದೇ, ಏನಿಲ್ಲ ಅಂತಲ್ಲ. ಅಲ್ಲಿ ಈಸ್ಕೊಂಡ ತಕ್ಷಣ ನೀವು ಬಾಯಿಗೆ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಬಾಯಿಗೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಮತ್ತು ತಲೆ ಮೇಲೆ ಇಟ್ಕೊಳ್ಳಿ. ತಲೆ ಮೇಲೆ ಇಟ್ಕೊಟ್ಟು ಅಂದರೆ ಅದನ್ನು ತುಂಬ ಪ್ರೋಕ್ಷಣೆ ಮಾಡಿ ರೆಡಿ ಮಾಡಿ ಇಟ್ಟಿರ್ತಾರೆ. ನೀವು ಅದನ್ನು ತಂದು ಮನೇಲಿ ಇಟ್ಕೋತು ಅಂದರೆ ನಿಮ್ಗೆ ಅವತ್ತಿಂದನೇ ಶುಭಗಳಿಗೆ ಶುರು ಅಂತ ತಿಳ್ಕೊಳ್ಳಿ. ಇದೇ ನೋಡಿ ಚಿನ್ನದ ಲೇಪನದಿಂದ ಮಾಡಿರುವ ರಾಯರ ಗೋಪುರ. ಇದಕ್ಕೆ ನಮಸ್ಕಾರ ಮಾಡ್ತು ಅಂದ್ರೆ ನಿಮ್ಗೆ ಸಖತ್ ಪಾಪಗಳು ಕಳೆಯುತ್ತೆ. ದರ್ಶನ ಮಾಡ್ಕೊಂಡು ನಾವು ಮತ್ತೆ ಅಲ್ಲೇ ರಾಯರ ಸನ್ನಿಧಾನದಲ್ಲೇ ಕುತ್ಕೊಂಡು ಒಂದು ಅರ್ಧ ಗಂಟೆ ಅಲ್ಲೇ ಕೂತಿದ್ದು, ಎಲ್ಲೂ ಹೋಗಿಲ್ಲ.
ಶ್ರೀ ಗುರು ರಾಘವೇಂದ್ರಾಯ ನಮಃ.
ಎಲ್ಲರೂ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿ, ಆದಷ್ಟು ಸ್ವಾಮಿ ದೇವಸ್ಥಾನಕ್ಕೆ
ಎಲ್ಲರೂ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿ. ಯಾರೆಷ್ಟು ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ಹೋಗಿ ಬನ್ನಿ. ತಾತ ತುಂಬ ಒಳ್ಳೇದು ಮಾಡ್ತಾರೆ.
ತಾತ ತುಂಬ ಒಳ್ಳೆ ಮಾಡ್ತಾರೆ.
ಶ್ರೀ ಗುರು ರಾಘವೇಂದ್ರಾಯ ನಮಃ.
ಶ್ರೀ ಗುರು ರಾಘವೇಂದ್ರಾಯ ನಮಃ.
ಅಲ್ಲಿ ತುಲಾಭಾರ ಸೇವೆನೂ ಮಾಡ್ತಾರೆ. ನೀವು ಏನಾರು ಹರಕೆ ಹೊತ್ಕೊಂಡಿದ್ರೆ ಅಲ್ಲಿ ತುಲ ತುಲಾಭಾರ ಸೇವೆನೂ ನೆರವೇರಿಸ್ಬೋದು. ವರ್ಷಗಳಿಂದ ಇವರು ರಾಯರ ಸೇವೆ ಮಾಡ್ಕೊಬರ್ತಾ ಇದ್ದಾರೆ. ರಾಯರಿಗೆ ಪ್ರತಿ ದಿನವೂ ಇವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಲ್ಲಿಂದ ರಾಯರಿಗೆ ನನ್ನ ಹೆಂಡತಿ ಸುತ್ತ ಪ್ರದಕ್ಷಿಣೆ ಹಾಕಿ, ನೀವು ಯಾರು ಅಷ್ಟೇ ಸು ರಾಘವೇಂದ್ರ ಸ್ವಾಮಿ ದರ್ಶನಕ್ಕೆ ಹೋದಾಗ ದರ್ಶನ ಮಾಡ್ಕೊಂಬಂದು ಒಂದು ಮೂರು ರೌಂಡಾಗಲಿ ಒಂದು ರೌಂಡಾಗಲಿ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ರದಕ್ಷಿಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ.
ಹಾಂ, ನಡೀರಿ ನಡೀರಿ, ಹಿಂಗೆ ನಡಿಯಮ್ಮ, ಮುಂದಕ್ಕೆ ನಡೀರಿ.
ಓ, ಈ ಸಲ ಹಾಕ್ಬಿಟ್ಟಾರೆ, ಹೋದ್ ಸಲ ಇರ್ಲಿಲ್ಲ.
ನಂತರ ಅಲ್ಲೇ ಹೋಟ್ಲಲ್ಲಿ ತಿಂಡಿ ಮಾಡಿಕೊಂಡು ನಾವು ಹೊರಟಿದ್ದೆ ಸೀದಾ ಏಕಶಿಲಾ ಆಂಜನೇಯ ಸ್ವಾಮಿ ದರ್ಶನ ಮಾಡಲು. ತುಂಬ ಚೆನ್ನಾಗಿದೆ, ಒಂದೇ ಕಲರ್ ಕಟ್ಟಿದ್ದಾರೆ ಆಂಜನೇಯ ಸ್ವಾಮಿ, ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ನೀವು ಯಾವತ್ತು ಮಂತ್ರಾಲಯಕ್ಕೆ ಹೋದ್ಮೇಲೆ ಈ ಆಂಜನೇಯ ಸ್ವಾಮಿ ದರ್ಶನ ಮಾಡೋದನ್ನು ಮರಿಬೇಡಿ. ನಾವಲ್ಲಿ ದರ್ಶನ ಮಾಡಿಕೊಂಡು ಒಂದು ಮೂರ್ನಾಲ್ಕು ಫೋಟೋ ಕ್ಲಿಪ್ಗಳು ತಗೊಂಡು ಸೀದಾ ನಾವು ಹೊರಟದ್ದೇ ರಾಯರ ಮಂಚಾಲೆ ಕಡೆಗೆ. ದಾರಿಲಿ ನಮಗೆ ಈ ಎತ್ತುಗಳು ಸಿಕ್ತು. ಈ ಎತ್ತುಗಳು ತುಂಬ ರೇರು, ನೋಡೋದಕ್ಕೂ ತುಂಬ ಚೆನ್ನಾಗಿದೆ. ಅಲ್ಲಿಂದ ಮಂಚಾಲೆಗೆ ಬಂದು ಮಂಚಾಲೆಯಲ್ಲಿ ಈಗ ಬಿಚ್ಚಾಲಮ್ಮನ ದೇವಸ್ಥಾನ, ಮೊದಲು ಹಳೆ ದೇವಸ್ಥಾನ ಇತ್ತು, ಅದನ್ನು ರಿನೋವೇಷನ್ ಮಾಡಿ ನೀಟಾಗಿ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಇದೇ ನೋಡಿ ಬಿಚ್ಚಾಲಮ್ಮ ಟೆಂಪಲ್, ತುಂಗಭದ್ರಾ ನದಿ ಪಕ್ಕದಲ್ಲೇ ಇದೆ ಮಂಚಾಲೆಯಲ್ಲಿ. ಮೊದಲು ಹಳೆಯದು ಹಂಚಿನ ಮನೇಲಿತ್ತು ಈ ದೇವಸ್ಥಾನ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನೀವು ಎಂಟ್ರೆನ್ಸಲ್ಲಿ ಗಾಡಿ ಇಳಿದು ಹೋದ ತಕ್ಷಣ ನಿಮಗೆ ಒಂದು ಆಂಜನೇಯ ದೇವಸ್ಥಾನ ಸಿಗುತ್ತೆ.
ವಿಘ್ನೇಶ್ವರನ
ಆ ವಿಘ್ನೇಶ್ವರನಿಗೆ ನಮಸ್ಕಾರ ಮಾಡಿಕೊಂಡು ಮತ್ತೆ ನೀವು ಮುಂದೆ ರಾಯರ ಪರಮ ಭಕ್ತ ಇದ್ದಂಥ ಜಾಗಕ್ಕೆ ದರ್ಶನಕ್ಕೆ ನೀವು ಹೋಗ್ಬೋದು.
ಹಾಲು ಜೇನು ಪಂಚಾಮೃತ ಅಭಿಷೇಕ ಆರಾಧನೆ, ಎಂತ ಭಾಗ್ಯ ಎಂತ ಪುಣ್ಯ ಬೇಡುವೆ ಮತ್ತು ಜನ್ಮವೇ.
ಇದೇ ನೋಡಿ ತುಂಗಭದ್ರಾ ನದಿ.
ಹಾಲು ಜೇನು ಪಂಚಾಮೃತ ಅಭಿಷೇಕ ಆರಾಧನೆ, ಎಂತ ಭಾಗ್ಯ ಎಂತ ಪುಣ್ಯ ಬೇಡುವೆ ಮತ್ತು ಜನ್ಮವೇ, ನಾ ಬೇಡುವೆ ಮತ್ತು ಜನ್ಮವೇ. ಮೇಳತಾಳ ವಾದ್ಯದಿಂದ ನಡೆಯುತ್ತಿರುವ ಸಂ.
ಚಾಲಿಂದ ನಾವು ಸೀದಾ ಹೋಗುದ್ದೆ ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನ ಮಾಡಲು. ನೋಡಿ, ಇದೇ ರೋಡು ಸ್ಟ್ರೈಟ್ ನೀವು ಹೀಗೆ ಹೋಗ್ತಿದ್ರೆ ನೋಡಿ, ರೈಟ್ ಲೆಫ್ಟ್ಗೆ ಮಂಚಾಲೆಗೆ ಹೋಗುತ್ತೆ, ರೈಟ್ಗೆ ನೀವು ಯೂ ಟರ್ನ್ ಮಾಡ್ಕೊಂಡು ನೋಡಿ ಇದು ಮಂಚಾಲೆ ರೋಡು. ರೈಟ್ಗೆ ಹೋದರೆ ನಿಮ್ಗೆ ಆರ್ಚ್ ಸಿಗುತ್ತೆ, ಆರ್ಚಿಂದ ಒಳಗಡೆ ಹೋಗ್ಬೇಕು ನೀವು. ಅಲ್ಲಿಂದ ಒಂದು ಐದಾರು ಕಿಲೋಮೀಟ್ರು ಏಳೆಂಟು ಕಿಲೋಮೀಟ್ರ್ ಒಳಗಡೆ ನೋಡಿ ಇದೆ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನ. ಇಲ್ಲಿ ಆಂಜನೇಯ ಸ್ವಾಮಿ ಶ್ರೀ ಗುರು ರಾಯರಿಗೆ ದರ್ಶನ ನೀಡಿದ್ರಂತೆ.
ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ.
ಗುರು ಚರಣ ಸರೋಜ ರಜ ನಿಜ ಮನ ಮುಕುರ ಸುಧಾರಿ ವರಣೌ ರಘುವರ ವಿಮಲ ಯಶ ಜೋದಾಯಕ ಫಲಚಾರಿ ಬುದ್ಧಿಹೀನ ತನು ಜಾನಿಕೈ ಸುಮಿರೋ ಪವನ ಕುಮಾರ್ ಬಲ ಬುದ್ಧಿ ವಿದ್ಯಾ ದೇಹ ಮೋಹಿ ಹರಹು ಕಲೇಶ ವಿಕಾರ.
ನಾವೆಲ್ಲ ದರ್ಶನ ಮಾಡ್ಕೊಬಂದು ರೂಮಲ್ಲಿ ಒಂದು ಹಾಫ್ ಆನ್ ಅವರ್ ರೆಸ್ಟ್ ತಗೊಂಡು ಮತ್ತೆ ನಾವು ನೈಟು ಶ್ರೀ ರಾಯರ ದರ್ಶನದಕ್ಕೆ ಹೊರಟು. ಗುರುವಾರ ಸಂಜೆ ರಥೋತ್ಸವ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದನ್ನು ನೋಡೋದೇ ನಮಗೊಂದು ಭಾಗ್ಯ. ಅದನ್ನು ನೋಡ್ತು ಅಂದರೆ ನಮಗೆ ಸಕಲ ಪಾಪಗಳು ಕಳೆದಾಗೇನೆ.
ಸತತ ಮಾರ್ಗದಿ ಸಂತತ ಸೇವಿಪರಿಗೆ, ಸತತ ಮಾರ್ಗದಿ ಸಂತತ ಸೇವಿಪರಿಗೆ ಅತಿಹಿತದಲ್ಲಿ ಮನೋರಥವ ಕೊಡುವೆನೆಂದು ರಥವಾನೇರಿದ ರಾಘವೇಂದ್ರ. ಸದ್ಗುಣಗಣ ಸಾಂದ್ರ ರಥವ ಏರಿದ ರಾಘವೇಂದ್ರ. ಸತತ ಮಾರ್ಗದಿ ಸಂತತ ಸೇವಿಪರಿಗೆ, ಸತತ ಮಾರ್ಗದಿ ಸಂತತ ಸೇವಿಪರಿಗೆ ಅತಿಹಿತದಲ್ಲಿ ಮನೋರಥವ ಕೊಡುವೆನೆಂದು ರಥವಾನೇರಿದ ರಾಘವೇಂದ್ರ. ಸದ್ಗುಣಗಣ ಸಾಂದ್ರ ರಥವಾನೇರಿದ ರಾಘವೇಂದ್ರ.
ಸುಮಾರು ಒಂದು ಲಕ್ಷದ ಮೇಲೆ ನೈಟು ಜನ ಇದ್ದರು ಶ್ರೀ ರಾಯರ ರಥೋತ್ಸವ ನೋಡಲು.
ಚತುರ ದಿಕ್ಕು ವಿದಿಕ್ಕುಗಳಲ್ಲಿ ಚರಿಪಾ ಜನರಲ್ಲಿ, ಚತುರ ದಿಕ್ಕು ವಿದಿಕ್ಕುಗಳಲ್ಲಿ ಚರಿಪಾ ಜನರಲ್ಲಿ ಮಿತಿಯಿಲ್ಲದೆ ಬಂದೋಲೈಸುತ್ತಲೀ ವರವ ಬೇಡುತ್ತಲೀ ನುತಿಸುತ್ತ ಪರಿಪರಿಣತರಾಗಿ ಹರಿಗೆ, ನುತಿಸುತ್ತ ಪರಿಪರಿಣತರಾಗಿ ಹರಿಗೆ ಗತಿ ಪೇಳದೆ ಸರ್ವಥನಾ ಬಿಡೆನೆಂದು ರಥವಾನೇರಿದ ರಾಘವೇಂದ್ರ. ಸದ್ಗುಣಗಣ ಸಾಂದ್ರ ರಥವಾನೇರಿದ ರಾಘವೇಂದ್ರ. ಸತತ ಮಾರ್ಗದಿ ಸಂತತ ಸೇವಿಪರಿಗೆ, ಸತತ ಮಾರ್ಗದಿ ಸಂತತ ಸೇವಿಪರಿಗೆ ಅತಿಹಿತದಲ್ಲಿ ಮನೋರಥವ ಕೊಡುವೆನೆಂದು ರಥವಾನೇರಿದ ರಾಘವೇಂದ್ರ. ಸದ್ಗುಣಗಣ ಸಾಂದ್ರ ರಥವಾನೇರಿದ ರಾಘವೇಂದ್ರ.
ಭಕ್ತ ಸಾಗರ.
ಅತುಳ ಮಹಿಮಾನ ದಿನದಲ್ಲಿ ಅತುಳ ಮಹಿ.
ಬನ್ನಿ ರಾಯರ ರಥೋತ್ಸವನ ನೋಡೋಣ.
ರೆಕಾರ್ಡಿಂಗ್ ಮಾಡ್ದ ಗೋವಿಂದ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಬಾಯ್ ಇಲ್ಲಿ ಬಾ.
ಹತ್ರದಿಂದ ರಾಯರ ದರ್ಶನ ತುಂಬಾನೇ ಚೆನ್ನಾಗಿದೆ. ಶ್ರೀ ಗುರು ರಾಘವೇಂದ್ರ
ಕೃಷ್ಣನ ದಾಸರೇ, ವಾಯುದೇವರು ನಿಮ್ಮ ಪೂಜೆಯ ಸ್ವೀಕರಿಸುವ.
ರಾಯರ
ಶ್ರೀ ಗುರುರಾಯರ ಸುವರ್ಣ ರಥೋತ್ಸವ. ನೋಡಿ. ಮತ್ತೆ ರಾಯರ ದರ್ಶನ ಮಾಡಬೇಕು ಅನ್ನಿಸ್ತು. ಮತ್ತೆ ನಾವು ಒಳಗಡೆ ಹೋದ ರಾಯರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾನು ನಿಮಗೆ ಆದಷ್ಟು ಮತ್ತೆ ರಾಯರ ದರ್ಶನ ಮಾಡಿಸ್ತೀನಿ, ಸಂಜೆ ಪೂಜೆ ದರ್ಶನ ಮಾಡಿಸ್ತೀನಿ ನಿಮಗೆ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಆದಷ್ಟು. ಶ್ರೀ ಗುರು ರಾಘವೇಂದ್ರಾಯ ನಮಃ. ನೋಡಿ, ಶ್ರೀ ರಾಯರ ದರ್ಶನ ಮತ್ತೆ ನಿಮಗೆ ಮಾಡಿಸಿದ್ದೀನಿ. ಮತ್ತೆ ಸಂಜೆ ದರ್ಶನ ಇದು, ಸಂಜೆ ಪೂಜೆ ಮಾಡಿದ್ದು ಸಂಜೆ ದರ್ಶನ. ಶ್ರೀ ಗುರು ರಾಘವೇಂದ್ರಾಯ ನಮಃ, ರಾಘವೇಂದ್ರಾಯ ನಮಃ, ಸದ್ಗುರು ಶ್ರೀ ಗುರು ರಾಘವೇಂದ್ರ. ಮತ್ತೆ ಅಲ್ಲಿ ನನ್ನ ಫೋನ್ ಕಿತ್ಕೊಂಡ್ರು, ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ.
ಏನು ಫುಲ್ ಅಳ್ತಾ ಇದೆ.
ನಿಮಗೆ ನಮ್ಮ ಕರ್ನಾಟಕ ಜನತೆ ತೋರಿಸ್ಲೇಬೇಕು ಅಂತ ನನ್ನ ಹೆಂಡ್ತಿಗಂತೂ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ಆ ದೃಶ್ಯ ನೋಡಿ. ಆ ದೇವರ ದರ್ಶನ ಮಾಡಿ ನನ್ನ ಹೆಂಡ್ತಿ ತುಂಬ ಭಾವುಕಳಾಗಿದ್ಲು. ರಾಯರ ಅನುಗ್ರಹ ಇದ್ದರೆ ಮಾತ್ರ ಅಂದೇ ಕಣ್ಣು ತುಂಬಿಕೊಳ್ಳೋದು, ಕಣ್ಣಲ್ಲಿ ನೀರು ಬರೋದು. ರಾಯರು ಪ್ರತಿಯೊಬ್ಬರಿಗೂ ಕಾಲಿಟ್ಟ ಮೇಲೆ ಆಶೀರ್ವಾದ ಮಾಡೇ ಮಾಡ್ತಾರೆ, ಅವ್ರ ಆಶೀರ್ವಾದ ಇದ್ದೇ ಇರುತ್ತೆ. ಅಲ್ಲಿಂದ ನಾವು ಹೊರಟದ್ದೇ ಪ್ರಸಾದ ಮಾಡೋಣ ಅಂತ. ನೀವು ಯಾವುದೇ ಕಾರಣಕ್ಕೂ ಪ್ರಸಾದ ಅಂತೂ ಮಿಸ್ ಮಾಡೇಬೇಡಿ, ತುಂಬ ಚೆನ್ನಾಗಿರುತ್ತೆ. ಅಂದರೆ ನಾವು ಗುರುವಾರ ಹೋದ್ರಿಂದ ಜನ ರಶ್ ಇದ್ದರು, ಕ್ಯೂ ಇದ್ದರು. ಪ್ರಸಾದ ಮಾಡಲೇಬೇಕು ಅಂತೇಳಿ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದು, ಕಡೆಗೆ ಪ್ರಸಾದನೂ ಸಿಕ್ತು. ನನ್ನ ಮಗಳು ಊಟನೂ ಪ್ರಸಾದ ಮುಗಿಸ್ಕೊಂಡು ನೈಟೇನ ಹೊರಟ ಊರಿಗೆ ಹೋಗೋಣ ಅಂತ ಬರ್ತಾ ದಾರೀಲಿ ಒಂದು ಆಕ್ಸಿಡೆಂಟ್ ಆಗಿತ್ತು. ಆದಷ್ಟು ಡ್ರೈವಿಂಗ್ ನಿಧಾನಕ್ಕೆ ಮಾಡಿ, ಹೈವೇಲಿ ಗಾಡಿ ಓಡಿಸ್ಬೇಕಾದ್ರೆ ತುಂಬ ಹುಷಾರಾಗಿ ಓಡಾಡಿ. ಇದು ಮಾರ್ನಿಂಗ್ ಆಗಿರೋದು. ಸರಿ, ನಾವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಕಾಫಿ ಕುಡ್ಕೊಂಡು ಮತ್ತೆ ನಾವು ಊರ ಕಡೆ ಬಂದು ಬೆಂಗ್ಳೂರು ಬಂದು ಬೆಂಗಳೂರಲ್ಲಿ ನನ್ನ ಫ್ರೆಂಡ್ ಮನೆಗೆ ಅವ್ರನ್ನ ಬಿಟ್ಬಿಟ್ಟು ಅವರಂತೂ ತುಂಬ ಖುಷಿಯಾದರು. ದೇವ್ರ ದರ್ಶನ ಫಸ್ಟ್ ಟೈಮ್ ದರ್ಶನ ಮಾಡಿದ್ರು ಅವರು. ಹೋಗ್ಬೇಕಾದ್ರೂ ಅಷ್ಟೇ ತುಂಬ ಖುಷಿಯಾಗಿ ಹೊರಗಡೆ ಹೋದರು. ಸರಿ ಅಂದ್ಬಿಟ್ಟು ನಾನು ಅವ್ರ ಮನೆ ಹತ್ರ ಬಿಟ್ಟು ನಾನು ಊರ ಕಡೆ ಹೊರಟೆ. ಊರಿಗೆ ಬಂದು ಮನೆಗೆ ಬಂದು ನಾವು ಒಂದು ಸ್ವಲ್ಪ ರೆಸ್ಟ್ ತಗೊಂಡು ಮತ್ತೆ ರಾಯರಿಗೆ ಮನೇಲೇ ಸೇವೆ ಮಾಡಿ ಪೂಜೆ ಮಾಡಿ ಮತ್ತು ಅಕ್ಕಪಕ್ಕ ಮನೆಯವ್ರಿಗೆಲ್ಲ ಸ್ವಲ್ಪ ಪ್ರಸಾದನೂ ಕೊಟ್ಟು ರಾಯರ ಅನುಗ್ರಹ ಅವ್ರಿಗೂ ಇರಲಿ ಅಂತ ಹೇಳಿ ಆಶಿಸಿ ಶ್ರೀ ಗುರು ರಾಘವೇಂದ್ರಾಯ ನಮಃ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.